ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ PUCಯ ಇತಿಹಾಸದ ವಿಷಯಗಳನ್ನು ಅತ್ಯಂತ ಸರಳವಾಗಿ, ಸಂಕ್ಷಿಪ್ತವಾಗಿ ನಿಮ್ಮೆದುರಿಗೆ ಇಡುವಂತಹ ಒಂದು ಪ್ರಯತ್ನ. ದ್ವಿತೀಯ PUCಯ ಇತಿಹಾಸದ ಮೊದಲನೆಯ ಅಧ್ಯಾಯ ಪೀಠಿಕೆ ಅಂತ. ಈ ಮೊದಲನೆಯ ಅಧ್ಯಾಯ ಪೀಠಿಕೆಯಲ್ಲಿ ನಾವು ಏನೆಲ್ಲ ಅಧ್ಯಯನವನ್ನು ಮಾಡಲಿಕ್ಕಿದ್ದೀವಿ ಅಂತ ಕೇಳಿದರೆ, ಸುಮಾರು ಒಂದು ಅಂಕದ 7 ಪ್ರಶ್ನೆಗಳನ್ನು ನಾವಿಲ್ಲಿ ಅಧ್ಯಯನ ಮಾಡಲಿಕ್ಕಿದ್ದೀವಿ. ಸುಮಾರು 2 ಅಂಕದ 17 ಪ್ರಶ್ನೆಗಳನ್ನು ಅಧ್ಯಯನ ಮಾಡಲಿಕ್ಕಿದ್ದೀವಿ. 5 ಅಂಕದ 5 ಪ್ರಶ್ನೆಗಳನ್ನು ಅಧ್ಯಯನ ಮಾಡಲಿಕ್ಕಿದ್ದೀವಿ. ಹಾಗಾಗಿ ಸಾಕಷ್ಟು ಮಹತ್ವವನ್ನು ಹೊಂದಿರುವಂತಹ ಒಂದು ಪಾಠ ಈ ಪೀಠಿಕೆ. ಈ ಪೀಠಿಕೆಯ ಸ್ಟಾರ್ಟಿಂಗಲ್ಲೇ ಒಂದು ವಿಷಯವನ್ನು ಹೇಳಿದ್ದಾರೆ, ಭಾರತವನ್ನು ಒಂದು ಉಪಖಂಡ ಅಂತ ಕರೆದಿದ್ದಾರೆ. ಯಾಕೆ ಭಾರತವನ್ನು ಒಂದು ಉಪಖಂಡ ಅಂತ ಕರೆದಿದ್ದಾರೆ ನೋಡ್ತಾ ಬಂದರೆ, ಭಾರತದಲ್ಲಿ ಅಪಾರವಾದಂತಹ ವೈವಿಧ್ಯತೆ ಇದೆ. ಈ ವೈವಿಧ್ಯತೆಯಿಂದಾಗಿಯೇ ಭಾರತವನ್ನು ಒಂದು ಉಪಖಂಡ ಅಂತ ಕರೆದಿರೋದು. ಏನೆಲ್ಲ ವೈವಿಧ್ಯತೆ ಇದೆ? ಭಾಷೆಯನ್ನು ತಗೊಳ್ಳಿ, ಎಷ್ಟು ಭಾಷೆಗಳು ನಮ್ಮ ದೇಶದಲ್ಲಿದ್ದಾವೆ? 1600 ಭಾಷೆಗಳಿದ್ದಾವೆ. ಬೇರೆ ಬೇರೆ ರೀತಿಯ ಜನಾಂಗಗಳು ನಮ್ಮ ದೇಶದಲ್ಲಿದ್ದಾವೆ. Alpines, Dravidians, Mediterraneans, Mongoloids, Proto Australoid, ಇಷ್ಟೊಂದು ಜನಾಂಗಗಳಿದ್ದಾವೆ. ಭೌಗೋಳಿಕವಾದಂತಹ ವೈವಿಧ್ಯತೆ ನಮ್ಮ ದೇಶದಲ್ಲಿದೆ. ತಂಪಾದ ಪ್ರದೇಶ ಇದೆ, ಉಷ್ಣತೆಯನ್ನು ಹೊಂದಿರುವ ಪ್ರದೇಶ ಇದೆ, ಮರುಭೂಮಿ ಇದೆ, ಪ್ರಸ್ಥಭೂಮಿ ಇದೆ, ಭೌಗೋಳಿಕವಾದ ವ್ಯತ್ಯಾಸ ಇದೆ. ಹಾಗೆಯೇ ನಮ್ಮ ದೇಶದಲ್ಲಿ ಆರ್ಥಿಕವಾದಂತಹ ವ್ಯತ್ಯಾಸಗಳಿದ್ದಾವೆ. ಅಭಿವೃದ್ಧಿ ಹೊಂದಿದ ಪ್ರದೇಶಗಳಿದ್ದಾವೆ, ಅಭಿವೃದ್ಧಿ ಹೊಂದದ ಪ್ರದೇಶಗಳಿದ್ದಾವೆ. ಇನ್ನು ಸಾಮಾಜಿಕವಾದಂತಹ ವೈವಿಧ್ಯತೆ ನಮ್ಮ ದೇಶದಲ್ಲಿದೆ. ಹೀಗೆ ನಮ್ಮ ದೇಶದಲ್ಲಿ ಭಾಷೆಯಲ್ಲಿ ವೈವಿಧ್ಯತೆ ಇದೆ, ಜನಾಂಗಗಳಲ್ಲಿ ವೈವಿಧ್ಯತೆ ಇದೆ, ಭೌಗೋಳಿಕವಾದ ವೈವಿಧ್ಯತೆ ಇದೆ, ಸಾಮಾಜಿಕ ವೈವಿಧ್ಯತೆ ಇದೆ, ಆರ್ಥಿಕ ವೈವಿಧ್ಯತೆ ಇದೆ. ಈ ಎಲ್ಲ ಕಾರಣಗಳಿಂದ ಭಾರತವನ್ನು ಒಂದು ಉಪಖಂಡ ಅನ್ನೋದಾಗಿ ಕರಿತೀವಿ. ಹಾಗೆಯೇ ನಾವು ಭಾರತದ ಇತಿಹಾಸವನ್ನು ಓದ್ತಾ ಓದ್ತಾ ಭಾರತದ ಜೊತೆಗೆ ಭಾರತದ ನೆರೆಯ ದೇಶಗಳ ಇತಿಹಾಸವನ್ನು ಕೂಡ ನಾವೇನು ಮಾಡ್ತೀವಿ, ಅಧ್ಯಯನವನ್ನು ಮಾಡ್ತೀವಿ. ಉದಾಹರಣೆಗಾಗಿ ನಾವು ಭಾರತದ ಇತಿಹಾಸವನ್ನು ತಿಳ್ಕೊತಾ ತಿಳ್ಕೊತಾ ಈ ವರ್ಷ ಹಿಂದೆ ಭಾರತ ಅಂತಂದರೆ ಅದು ಅತ್ಯಂತ ದೊಡ್ಡದಾದಂತಹ ವಿಶಾಲವಾದಂತಹ ಭಾರತ. ಈಗಿನ ಅನೇಕ ದೇಶಗಳು ಭಾರತದ ಒಂದು ಭಾಗವಾದಂತಹ ಸಂದರ್ಭ. ಹಾಗಾಗಿ ಇಲ್ಲಿ ಭಾರತದ ಇತಿಹಾಸ ಅಂತಂದರೆ ನಾವು ಕೇವಲ ಭಾರತದ ಇತಿಹಾಸವನ್ನು ಮಾತ್ರ ಅಧ್ಯಯನ ಮಾಡೋದಿಲ್ಲ, ಭಾರತದ ಇತಿಹಾಸದ ಜೊತೆಗೆ ನಾವು ನೆರೆಯ ಅನೇಕ ದೇಶಗಳ ಇತಿಹಾಸವನ್ನು ಅಧ್ಯಯನ ಮಾಡ್ತೀವಿ. ಉದಾಹರಣೆಗೆ ಈಗಿನ ಪಾಕಿಸ್ತಾನ, ಹಿಂದೆ ನಮ್ಮ ದೇಶದ ಒಂದು ಭಾಗವಾಗಿದ್ದಂತಹ ಪಾಕಿಸ್ತಾನ ಇವತ್ತು ಭಾರತದ ವಿಭಜನೆಯಿಂದಾಗಿ ಪ್ರತ್ಯೇಕ ದೇಶ ಆಗಿದೆ. ಹಾಗೆ ನಾವು ಭಾರತದ ಇತಿಹಾಸವನ್ನು ಓದ್ತಾ ಓದ್ತಾ ಪಾಕಿಸ್ತಾನಕ್ಕೆ ಹೋಗ್ತೀವಿ, ಇವತ್ತಿನ ಪಾಕಿಸ್ತಾನಕ್ಕೆ ಹೋಗ್ತೀವಿ. ಭಾರತದ ಇತಿಹಾಸವನ್ನು ಓದ್ತಾ ಓದ್ತಾ ನಾವು ನಮ್ಮ ನೆರೆಯ ಮತ್ತೊಂದು ದೇಶವಾದಂತಹ ಅಫ್ಘಾನಿಸ್ತಾನದ ಇತಿಹಾಸಕ್ಕೆ ಹೋಗ್ತೀವಿ. ಆಮೇಲೆ ಇಲ್ಲಿರುವಂತಹ ನೇಪಾಳದ ಇತಿಹಾಸಕ್ಕೆ ಹೋಗ್ತೀವಿ. ಆನಂತರ ಇಲ್ಲಿರುವಂತಹ ಭೂತಾನ್ದ ಇತಿಹಾಸಕ್ಕೆ ನಾವು ಹೊರಟೋಗ್ಬೋದು. ಜೊತೆಯಲ್ಲಿ ಇಲ್ಲಿರುವಂತಹ ಭಾರತದ ವಿಭಜನೆಯಿಂದ ಪ್ರತ್ಯೇಕಗೊಂಡಂತಹ ಇನ್ನೊಂದು ದೇಶ ಬಾಂಗ್ಲಾದೇಶ, ಬಾಂಗ್ಲಾದೇಶದ ಇತಿಹಾಸಕ್ಕೂ ನಾವು ಕಾಲಿಡಬಹುದು. ಹಾಗೆಯೇ ಇಲ್ಲಿರುವಂತಹ ಇನ್ನೊಂದು ದೇಶವಾದಂತಹ ಸಿಲೋನ್ ಅಥವಾ ಈಗಿನ ಶ್ರೀಲಂಕಾ, ಶ್ರೀಲಂಕಾ ದೇಶಕ್ಕೆ ಕೂಡ ನಾವು ಹೋಗ್ಬೋದು. ಹೀಗೆ ಭಾರತದ ಇತಿಹಾಸವನ್ನು ಓದ್ತಾ ಓದ್ತಾ ನಾವು ನಮ್ಮ ನೆರೆಹೊರೆಯ ಇತಿಹಾಸಗಳಿಗೆ ಕೂಡ, ನೆರೆಹೊರೆಯ ದೇಶಗಳ ಇತಿಹಾಸಕ್ಕೆ ಕೂಡ ನಾವು ಹೋಗ್ತೀವಿ. ಇದು ಭಾರತದ ಈ ವರ್ಷದ ನಮ್ಮ ಅಧ್ಯಯನದ ಕೆಲವೊಂದಿಷ್ಟು ವಿಶೇಷಗಳು ಅಂತ ನೋಡ್ತೀವಿ. ಇನ್ನು ಮುಂದುವರೆದು ನಮ್ಮ ದೇಶ ಏನಿದೆ, ಈ ನಮ್ಮ ದೇಶದ ಮೇರೆ, ನಮ್ಮ ದೇಶ ಎಲ್ಲಿಂದ ಎಲ್ಲಿಯವರೆಗಿದೆ, ಇದು ಬಹಳ ಪ್ರಾಚೀನವಾದಂತಹ ಒಂದು ಪ್ರಶ್ನೆ. ಈ ಪ್ರಶ್ನೆಗೆ ಪುರಾಣಗಳಲ್ಲಿ ಒಂದಾದಂತಹ ವಿಷ್ಣು ಪುರಾಣ ನಮಗೆ ಉತ್ತರವನ್ನು ಕೊಡುತ್ತೆ. ವಿಷ್ಣು ಪುರಾಣದಲ್ಲಿ ಭಾರತದ ಮೇರೆಯ ಉಲ್ಲೇಖ ಇದೆ. ಭಾರತದ ಮೇರೆಯನ್ನು ವಿಷ್ಣು ಪುರಾಣ ಹೇಳುತ್ತೆ. ಉತ್ತರಂ ಯತ್ ಸಮುದ್ರಸ್ಯ ಹಿಮಾದ್ರಿಶ್ಚೈವ ದಕ್ಷಿಣಂ ವರ್ಷಂ ತದ್ಭಾರತಂ ನಾಮಾಹ ಭಾರತೀ ಯತ್ರ ಸಂತತಿ. ವಿಷ್ಣು ಪುರಾಣ ಹೇಳುತ್ತೆ, ಭಾರತದ ಮೇರೆಯನ್ನು ಹೇಳುತ್ತೆ. ಉತ್ತರಂ ಯತ್ ಸಮುದ್ರಸ್ಯ, ಸಮುದ್ರದಿಂದ ಉತ್ತರಕ್ಕೆ, ಹಿಮಾದ್ರಿಶ್ಚೈವ ದಕ್ಷಿಣಂ, ಹಿಮಾದ್ರಿಯಿಂದ ದಕ್ಷಿಣಕ್ಕೆ ಒಂದು ಭೂಭಾಗ ಇದೆ, ಆ ಭೂಭಾಗವೇ ಭಾರತ ಅನ್ನೋದಾಗಿ ವಿಷ್ಣು ಪುರಾಣ ಹೇಳುತ್ತೆ. ಸೊ ವಿಷ್ಣು ಪುರಾಣದ ವಾಕ್ಯಗಳಿಗೆ ಬಂದರೆ ವಿಷ್ಣು ಪುರಾಣ ಹೇಳುತ್ತೆ, ಉತ್ತರಂ ಯತ್ ಸಮುದ್ರಸ್ಯ, ಉತ್ತರಂ ಯತ್ ಸಮುದ್ರಸ್ಯ. ಏನು ಉತ್ತರಂ ಯತ್ ಸಮುದ್ರಸ್ಯ ಅಂತಂದರೆ ಸಮುದ್ರದಿಂದ ಉತ್ತರಕ್ಕೆ. ನಮಗೆಲ್ಲ ಗೊತ್ತಿದೆ, ಇಲ್ಲಿ ಹಿಂದೂ ಮಹಾಸಾಗರ ಇದೆ. ಭಾರತದ ದಕ್ಷಿಣ ಭಾಗದಲ್ಲಿ ಹಿಂದೂ ಮಹಾಸಾಗರ ಇದೆ.
ಸೊ ಈ ಹಿಂದೂ ಮಹಾಸಾಗರದಿಂದ ಉತ್ತರಕ್ಕೆ ಒಂದು ಭೂಭಾಗ ಇದೆ, ಉತ್ತರಂ ಯತ್ ಸಮುದ್ರಸ್ಯ. ಮುಂದುವರೆದು ಹೇಳುತ್ತೆ ವಿಷ್ಣು ಪುರಾಣ, ಹಿಮಾದ್ರಿಶ್ಚೈವ ದಕ್ಷಿಣಂ, ಹಿಮಾದ್ರಿಶ್ಚೈವ ದಕ್ಷಿಣಂ. ಇಲ್ಲಿ ಭಾರತದ ಉತ್ತರ ಭಾಗದಲ್ಲಿ ಅಖಂಡವಾಗಿ ಹಬ್ಬಿರುವಂತಹ ಹಿಮಾಲಯ ಪರ್ವತ ಶ್ರೇಣಿ ಇದೆ. ಸೊ ಈ ಹಿಮಾಲಯ ಪರ್ವತ ಶ್ರೇಣಿ ಏನಿದೆ, ಇದು ಉತ್ತರದಲ್ಲಿ ಹಬ್ಬಿರುವಂಥದ್ದು, ಅಖಂಡವಾಗಿ ಹಬ್ಬಿರುವಂತಹ ಹಿಮಾಲಯ ಪರ್ವತ ಶ್ರೇಣಿ. ಈ ಹಿಮಾಲಯ ಪರ್ವತ ಶ್ರೇಣಿಯಿಂದ ದಕ್ಷಿಣಕ್ಕೆ ಒಂದು ಭೂಭಾಗ ಇದೆ, ಅದುವೇ ಭಾರತ. ಉತ್ತರಂ ಯತ್ ಸಮುದ್ರಸ್ಯ ಹಿಮಾದ್ರಿಶ್ಚೈವ ದಕ್ಷಿಣಂ ವರ್ಷಂ ತದ್ ಭಾರತಂ ನಾಮಾಹ ಭಾರತೀ ಯತ್ರ ಸಂತತಿ. ಕನ್ಫ್ಯೂಸ್ ಮಾಡ್ಕೋಬೇಡಿ. ಹೇಳೋ ಪ್ರಕಾರ ವಿಷ್ಣು ಪುರಾಣ ಏನು ಹೇಳುತ್ತೆ ಅಂತ ಕೇಳಿದರೆ, ಇಲ್ಲಿರುವಂತಹ ಸಮುದ್ರದಿಂದ ಉತ್ತರಕ್ಕೆ, ಉತ್ತರಂ ಯತ್ ಸಮುದ್ರಸ್ಯ, ಹಿಮಾದ್ರಿಯಿಂದ ದಕ್ಷಿಣಕ್ಕಿರುವಂತಹ ದೇಶವೇ ಭಾರತ, ಇಲ್ಲಿರುವವರು ಭರತನ ವಂಶಸ್ಥರು ಅನ್ನೋದಾಗಿ ವಿಷ್ಣು ಪುರಾಣ ಹೇಳುತ್ತೆ. ಇನ್ನು ಮುಂದುವರೆದು ಭಾರತದ ಬೇರೆ ಬೇರೆ ಹೆಸರುಗಳು. ಭಾರತಕ್ಕೆ ಅನೇಕ ಹೆಸರುಗಳನ್ನು ನಾವು ನೋಡ್ತೀವಿ. ಉದಾಹರಣೆಗೆ ಭಾರತವನ್ನು ಬೇರೆ ಬೇರೆ ಹೆಸರಲ್ಲಿ ಕರೀತಾರೆ. ಭರತವರ್ಷ ಅಂತ ಕರೀತಾರೆ, ಭಾರತಕ್ಕೆ ಭರತವರ್ಷ ಅನ್ನೋ ಹೆಸರಿದೆ. ಭಾರತವನ್ನು ಭರತ ಖಂಡ ಅಂತ ಕರೀತಾರೆ. ಭಾರತವನ್ನು ಜಂಬೂದ್ವೀಪ ಅಂತ ಕರೀತಾರೆ. ಭಾರತವನ್ನು ಇಂಡಿಯಾ ಅಂತ ಕರೀತಾರೆ. ಭಾರತವನ್ನು ಹಿಂದೂಸ್ತಾನ ಅಂತ ಕೂಡ ಕರೀತಾರೆ. ಇದು ಭಾರತದ ಬೇರೆ ಬೇರೆ ಹೆಸರುಗಳು. ಭಾರತವನ್ನು ಭಾರತ, ಭರತವರ್ಷ, ಭರತಖಂಡ, ಜಂಬೂದ್ವೀಪ, ಇಂಡಿಯಾ, ಹಿಂದೂಸ್ತಾನ, ಹೀಗೆ ಬೇರೆ ಬೇರೆ ಹೆಸರಿಂದ ಕರೀತಾರೆ. ಹಾಗಾದರೆ ಈ ಹೆಸರುಗಳೆಲ್ಲ ಹೇಗೆ ಬಂದವು ಅಂತ ನೋಡ್ತಾ ಬಂದರೆ, ಮಹಾಭಾರತದಲ್ಲಿ ಬರುವಂತಹ ಒಂದು ಉಲ್ಲೇಖಕ್ಕೆ ನಾವು ಹೋಗಬೇಕು. ಮಹಾಭಾರತದಲ್ಲಿ ಒಂದು ಉಲ್ಲೇಖ ಬರುತ್ತೆ, ಈ ಭಾರತದ ಹೆಸರುಗಳ ಬಗ್ಗೆ ಮಹಾಭಾರತ ಉಲ್ಲೇಖ ಮಾಡುತ್ತೆ. ಅಲ್ಲಿ ಬರುವಂತಹ ಒಬ್ಬ ಚಕ್ರವರ್ತಿ ದುಷ್ಯಂತ ಮತ್ತು ಆತನ ಮಡದಿ ಶಕುಂತಲೆ. ಈ ದುಷ್ಯಂತ ಮತ್ತು ಶಕುಂತಲೆಯರ ಪುತ್ರನಾಗಿದ್ದವನೇ ಭರತ. ಈ ಭರತನಿಂದಾಗಿಯೇ ಭರತಖಂಡ, ಈ ಭರತನಿಂದಾಗಿಯೇ ಭರತವರ್ಷ, ಈ ಭರತನಿಂದಾಗಿಯೇ ಭಾರತ ಎಂಬ ಹೆಸರುಗಳು ಬಂತು ಅನ್ನೋದಾಗಿ ಮಹಾಭಾರತದ ಉಲ್ಲೇಖವನ್ನು ಇಟ್ಕೊಂಡು ಹೇಳ್ತೀವಿ. ಅಲ್ಲಿಗೆ ನಮಗೆ ಗೊತ್ತಿರಬೇಕಾದ ವಿಷಯ, ಭಾರತ, ಭರತವರ್ಷ, ಭರತಖಂಡ ಈ ಹೆಸರುಗಳಿಗೆ ಕಾರಣನಾದವನು ದುಷ್ಯಂತ ಮತ್ತು ಶಕುಂತಲೆಯರ ಪುತ್ರನಾದಂತಹ ಭರತ ಚಕ್ರವರ್ತಿ, ಇವನಿಂದ ಆ ಹೆಸರು ಬಂತು. ಹಾಗಾದರೆ ಇಂಡಿಯಾ ಎಂಬ ಹೆಸರು ಹೇಗೆ ಬಂತು, ಜಂಬೂದ್ವೀಪ ಅಂತ ಯಾಕೆ ಕರೀತಾರೆ, ಈ ವಿಷಯಗಳನ್ನು ಕೂಡ ನಾವು ತಿಳ್ಕೋಬೇಕಾಗತ್ತೆ.
ಹಿಂದೂ ಪುರಾಣಗಳು ಜೊತೆಯಲ್ಲಿ ಜೈನ ಗ್ರಂಥಗಳು ಜೊತೆಯಲ್ಲಿ ಬೌದ್ಧ ಗ್ರಂಥಗಳು, ಈ ಮೂರು ಗ್ರಂಥಗಳು ಉಲ್ಲೇಖಿಸುವ ಪ್ರಕಾರ ಭಾರತ ಹಿಂದೆ ಒಂದು ದ್ವೀಪವಾಗಿತ್ತು. ಈಗಿರುವ ಹಿಮಾಲಯದ ಜಾಗದಲ್ಲಿ ಸಮುದ್ರ ಇತ್ತು ಎಂಬ ಉಲ್ಲೇಖ ಕೂಡ ಸಿಗತ್ತೆ ನಮಗೆ. ದ್ವೀಪ ಆಗಿತ್ತು. ಈ ದ್ವೀಪ ನೇರಳೆ ಮರಗಳಿಂದ ಆವೃತವಾಗಿತ್ತು ಮತ್ತು ನೇರಳೆ ಹಣ್ಣನ್ನು ಹೋಲುತ್ತಿತ್ತು. ಹಾಗಾಗಿ ಇದನ್ನು ಜಂಬೂದ್ವೀಪ ಅನ್ನೋದಾಗಿ ಕರೆಯಲಾಯಿತು. ಕೆಲವರು ಅಭಿಪ್ರಾಯ ಪಡ್ತಾರೆ ಇಲ್ಲಿ ಹೇರಳವಾದಂತಹ ನೇರಳೆ ವೃಕ್ಷಗಳಿದ್ವು. ಕೆಲವರು ಅಭಿಪ್ರಾಯ ಪಡ್ತಾರೆ ನೇರಳೆ ಹಣ್ಣಿನ ಆಕೃತಿಯಲ್ಲಿ ಭಾರತ ಇತ್ತು. ಪ್ರಾಚೀನ ಭಾರತ, ಈಗಿನ ಭಾರತವನ್ನು ನಾವು ನೋಡೋದಲ್ಲ, ಪ್ರಾಚೀನ ಭಾರತ ಪೂರ್ಣವಾಗಿ ಒಂದು ದ್ವೀಪ ಆಗಿತ್ತು. ಸೊ ಆ ದ್ವೀಪವಾಗಿದ್ದಂತಹ ಭಾರತ ಒಂದು ನೇರಳೆ ಹಣ್ಣಿನ ಆಕೃತಿಯಲ್ಲಿತ್ತು ಅನ್ನೋದಾಗಿ ಹಿಂದೂ, ಜೈನ ಮತ್ತು ಬೌದ್ಧ ಪರಂಪರೆಗಳು ಹೇಳುತ್ತೆ. ಹೀಗೆ ಜಂಬೂದ್ವೀಪ ಎಂಬ ಹೆಸರಿನ ಬಗ್ಗೆ ನಮಗೆ ಉಲ್ಲೇಖ ಸಿಗತ್ತೆ. ಇನ್ನು ಭಾರತ, ಇದನ್ನು ಇಂಡಿಯಾ ಅನ್ನುವ ಪರ್ಯಾಯ ಹೆಸರಿನಿಂದ ತುಂಬ ಪಾಪ್ಯುಲರ್ ಆಗಿರುವಂತಹ ಹೆಸರು ಇಂಡಿಯಾ. ಸೊ ಇಂಡಿಯಾ ಎಂಬ ಹೆಸರು ಹೇಗೆ ಬಂತು ಅಂತ ನೋಡಿದ್ರೆ ಇದು ಗ್ರೀಕರಿಂದಾಗಿ ಬಂತು. ಗ್ರೀಕರು ನಮ್ಮ ದೇಶದ ಮೇಲೆ ಆಕ್ರಮಣ ಮಾಡಿದರು. ಅಲೆಕ್ಸಾಂಡರ್ನ ಕಾಲದಲ್ಲಿ ನಾವು ನೋಡ್ತೀವಿ, ಮ್ಯಾಸಿಡೋನಿಯಾದ ದೊರೆಯಾಗಿದ್ದಂತಹ ಅಲೆಕ್ಸಾಂಡರ್ ಭಾರತದ ಮೇಲೆ ದಾಳಿ ಮಾಡ್ತಾನೆ. ಆ ಸಂದರ್ಭದಲ್ಲಿ ಗ್ರೀಕರು ನಮ್ಮ ದೇಶಕ್ಕೆ ಬರ್ತಾರೆ. ಅವರು ನಮ್ಮ ದೇಶಕ್ಕೆ ಬಂದಾಗ ನಮ್ಮ ದೇಶದ ಪಶ್ಚಿಮ ಭಾಗದಲ್ಲಿ ಹರಿಯುವಂತಹ ಸಿಂಧೂ ನದಿ, ಈ ನದಿಯನ್ನು ಅವರು ನೋಡ್ತಾರೆ ಮತ್ತು ಈ ಸಿಂಧೂ ನದಿಯನ್ನು ಅವರು ಇಂಡೋಸ್ ಅನ್ನೋದಾಗಿ ಕರೀತಾರೆ. ಸಿಂಧೂ ನದಿಯನ್ನು ಅವರು ಕರೆದಂಥದ್ದು ಇಂಡೋಸ್. ಸೊ ಈ ಇಂಡೋಸ್ ಎಂಬ ಶಬ್ದ ಏನಿದೆ, ಈ ಇಂಡೋಸ್ ಎಂಬ ಶಬ್ದದಿಂದಾಗಿಯೇ ಇಂಡಿಯಾ ಎಂಬ ಹೆಸರು ಬಂತು ಅಂತ ಹೇಳ್ತಾರೆ. ಅಲ್ಲಿಗೆ ಈ ಇಂಡಿಯಾ ಎಂಬ ಹೆಸರು ಯಾವ ಭಾಷೆಯಿಂದ ಬಂದದ್ದು ಅನ್ನೋದು ಒಂದು ಬಹಳ ಮುಖ್ಯವಾದಂತಹ ಪ್ರಶ್ನೆ. ಆಗ ಉತ್ತರ ಏನಾಗಿರುತ್ತೆ ಕೇಳಿದ್ರೆ ಗ್ರೀಕ್ ಭಾಷೆಯಿಂದ ಬಂತು. ಇಂಡೋಸ್ ಎಂಬಂತಹ ಪದವನ್ನು ಕೇಳ್ಬೋದು. ಇಂಡೋಸ್, ಇಂಡೋಸ್ ಅಂದರೆ ಯಾವ ನದಿ ಅಂತಲೂ ಕೂಡ ಕೇಳಬಹುದು. ಆವಾಗ ಇಂಡಸ್ ಅಂತಂದರೆ ಅದು ಸಿಂಧೂ ನದಿ ಎಂಬ ಉಲ್ಲೇಖವನ್ನು ನಾವು ಮಾಡಬೇಕಾಗತ್ತೆ. ಇನ್ನು ಹಿಂದೂಸ್ತಾನ ಎಂಬ ಹೆಸರು ಹೇಗೆ ಬಂತು ಎಂಬ ವಿಚಾರಕ್ಕೆ ಬರೋಣ. ಹಿಂದೂಸ್ತಾನ ಎಂಬ ಹೆಸರು ಹೇಗೆ ಬಂತು? ನಮ್ಮ ದೇಶಕ್ಕೆ ಈ ಮಧ್ಯಯುಗೀನ ಕಾಲದಲ್ಲಿ ಹಾಗೂ ಅದಕ್ಕೂ ಪೂರ್ವದಲ್ಲಿ ಪರ್ಷಿಯನ್ನರ ಆಗಮನ ಆಗತ್ತೆ.
ಈ ಪರ್ಷಿಯನ್ನರು ಮತ್ತೆ ಏನು ಮಾಡ್ತಾರೆ ಅಂತ ಕೇಳಿದರೆ, ಇದೇ ಸಿಂಧೂ ನದಿ ನಮ್ಮ ದೇಶದ ಕೈಲಾಸ ಪರ್ವತದಲ್ಲಿ ಹುಟ್ಟಿ ಪಶ್ಚಿಮಾಭಿಮುಖವಾಗಿ ಹರಿಯುವಂತಹ ಏನು ಈ ಸಿಂಧೂ ನದಿ ಇದೆ, ಆಗಲೇ ಗ್ರೀಕರು ಇಂಡೋಸ್ ಅಂತ ಕರೆದ್ರು ಅಂತ ನೋಡ್ತೀವಿ. ಈ ಪರ್ಷಿಯನ್ನರು ಏನು ಮಾಡ್ತಾರೆ ಅಂತ ಕೇಳಿದರೆ, ಈ ಸಿಂಧೂ ನದಿಯನ್ನು ಹಿಂದೂ ನದಿ ಅಂತ ಕರೀತಾರೆ. ನೋಡಿ, ಸಿಂಧೂ ನದಿಯನ್ನು ಪರ್ಷಿಯನ್ನರು ಹಿಂದೂ ನದಿ ಅಂತ ಕರೀತಾರೆ. ಹಾಗೂ ಈ ಹಿಂದೂ ನದಿ ಇರುವಂತಹ ಭಾಗವನ್ನೇ ಹಿಂದೂಸ್ತಾನ ಅಂತ ಕರೀತಾರೆ. ಅಲ್ಲಿಗೆ ಹಿಂದೂಸ್ತಾನ ಎಂಬ ಹೆಸರು ಪರ್ಷಿಯನ್ನರಿಂದ ಬಂತು, ಇಂಡಿಯಾ ಎಂಬ ಹೆಸರು ಗ್ರೀಕರಿಂದ ಬಂತು ಅಂತ ನೋಡ್ತೀವಿ. ಇಲ್ಲಿ ಸಿಂಧೂ ನದಿ ಅಥವಾ ಹಿಂದೂ ನದಿ ಇರುವಂತಹ ಸ್ಥಳ, ಹಿಂದೂ ನದಿಯ ಭಾಗ ಅದು ಹಿಂದೂಸ್ತಾನ. ಮಧ್ಯಯುಗದಲ್ಲಿ ಬಹಳ ಜನಪ್ರಿಯವಾಗಿದ್ದಂತಹ ಶಬ್ದ ಅಂತಂದರೆ ಅಥವಾ ಹೆಸರು, ಭಾರತದ ಹೆಸರು ಅಂತಂದರೆ ಅದು ಹಿಂದೂಸ್ತಾನ. ಇಲ್ಲಿ ಹಿಂದೂಸ್ತಾನ ಅನ್ನೋದು ಅಥವಾ ಹಿಂದೆಂಬಂತಹ ಶಬ್ದ ಗಣರಾಜ್ಯ ಎಂಬ ಶಬ್ದವನ್ನು ಕೂಡ ಉಲ್ಲೇಖಿಸುತ್ತೆ. ಜೊತೆಯಲ್ಲಿ ಈ ಹಿಂದೂಸ್ತಾನ ಆಗಲಿ ಇಂಡಿಯಾ ಆಗಲಿ ಇದು ಕೇವಲ ಉತ್ತರ ಭಾರತವನ್ನು ಮಾತ್ರ ಅಲ್ಲ, ಅದು ದಕ್ಷಿಣ ಭಾರತವನ್ನೂ ಒಳಗೊಂಡಿದೆ ಎಂಬುದು ತುಂಬ ಮಹತ್ವದ ಒಂದು ವಿಷಯ ಆಗಿದೆ. ಹೀಗೆ ಬೇರೆ ಬೇರೆ ಹೆಸರುಗಳು ನಮ್ಮ ದೇಶಕ್ಕೆ ಬಂದಂಥದ್ದನ್ನು ನಾವು ನೋಡಿದ್ದೀವಿ. ಭರತನಿಂದಾಗಿ ಭಾರತ, ಭರತವರ್ಷ, ಭರತಖಂಡ, ನೇರಳೆ ವೃಕ್ಷ ಅಥವಾ ನೇರಳೆ ಹಣ್ಣಿನಿಂದಾಗಿ ಜಂಬೂದ್ವೀಪ, ಗ್ರೀಕರಿಂದ ಇಂಡಿಯಾ ಹಾಗೂ ಪರ್ಷಿಯನ್ನರಿಂದ ಹಿಂದೂಸ್ತಾನ ಎಂಬ ಹೆಸರು ನಮ್ಮ ದೇಶಕ್ಕೆ ಬಂತು ಅಂತ ನೋಡ್ತೀವಿ. ಹೀಗೆ ನಾವು ಪೀಠಿಕೆ ಪಾಠದ ಆರಂಭದಲ್ಲಿ ಭಾರತ ಒಂದು ಉಪಖಂಡ. ಯಾಕೆ ಉಪಖಂಡ? ವೈವಿಧ್ಯತೆಯಿಂದಾಗಿ ಒಂದು ಉಪಖಂಡ. ಭಾರತದ ಮೇರೆಯನ್ನು ಉಲ್ಲೇಖಿಸುವ ಗ್ರಂಥ ಯಾವುದು ಅಂತ ಕೇಳಿದರೆ ಅದು ವಿಷ್ಣು ಪುರಾಣ. ವಿಷ್ಣು ಪುರಾಣದ ಪ್ರಕಾರ ಏನು ಭಾರತದ ಮೇರೆ ಅಂತ ನೋಡ್ತಾ ಬಂದರೆ ಸಮುದ್ರದಿಂದ ಉತ್ತರಕ್ಕೆ, ಹಿಮಾದ್ರಿಯಿಂದ ದಕ್ಷಿಣಕ್ಕೆ ಇರುವಂತಹ ದೇಶವೇ ಭಾರತ. ಭಾರತದ ಬೇರೆ ಬೇರೆ ಹೆಸರುಗಳು, ಮಧ್ಯಯುಗದಲ್ಲಿ ಜನಪ್ರಿಯವಾಗಿದ್ದ ಹಿಂದೂಸ್ತಾನ, ಗ್ರೀಕರಿಂದ ಬಂದಂತಹ ಇಂಡಿಯಾ. ಹೀಗೆ ನಾವು ಅನೇಕ ವಿಷಯಗಳನ್ನು ಈ ಭಾಗದಲ್ಲಿ ತಿಳ್ಕೊಂಡಿದ್ದೀವಿ. ಎರಡನೆಯ ಭಾಗದಲ್ಲಿ ನಾವು ಭಾರತದ ಇತಿಹಾಸದ ಮೇಲೆ ಭೂಗೋಳದ ಪ್ರಭಾವ ಇದರ ಬಗ್ಗೆ ನಾವು ಡಿಟೇಲ್ ಆಗಿ ನೋಡ್ತಾ ಹೋಗೋಣ. ತುಂಬ ಇಂಪಾರ್ಟೆಂಟ್ ಆಗಿರೋ ವಿಷಯ, ಯಾಕೆಂದರೆ ಇದನ್ನು 5 ಮಾರ್ಕ್ಸಿಗೆ ಕೇಳ್ತಾರೆ, ಭಾರತದ ಇತಿಹಾಸದ ಮೇಲೆ ಭೂಗೋಳದ ಪ್ರಭಾವ ಏನು ಅಂತ. ಹೀಗೆಯೇ ನಾವು ಸರಳವಾಗಿ ದ್ವಿತೀಯ PUCಯ ಮತ್ತು ಪ್ರಥಮ PUCಯ ಇತಿಹಾಸದ ಎಲ್ಲ ವಿಷಯಗಳನ್ನು ತಿಳ್ಕೊತಾ ಬರೋಣ.
ಇದರ ಸದುಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ನಾವು ಈ ಭಾಗವನ್ನು ಇಲ್ಲಿಗೆ ಮುಕ್ತಾಯಗೊಳಿಸೋಣ. ಧನ್ಯವಾದಗಳು. Thank you.